ಬೇರೆ ಸರ್ವಿಸ್ ಮಾಡಿಸ್ಬೇಕು, ದುಡ್ಡು ಬೇರೆ ಇಲ್ಲ, ಆಸ್ಪತ್ರೆಗೆಲ್ಲ ಖರ್ಚಾಗ್ಬಿಟ್ಟೈತೆ. ನೋಡೋಣ, ನನ್ನ ಹೆಂಡ್ತಿ ಹತ್ರ ದುಡ್ಡಿದಾವೆ ಅಂತ ಕೇಳೋಣ. ಓ ಅಮ್ಮಣಿ, ಒಂದು ಐದು ಸಾವಿರ ದುಡ್ಡಿದ್ರೆ ಕೊಡ್ತೀಯಾ? ಬೈಕ್ ಸರ್ವಿಸ್ ಮಾಡಿಸ್ಬೇಕು.
ನನ್ನ ಹತ್ರ ಯಾವ ದುಡ್ಡು ನನ್ನ ಹತ್ರ ಇಲ್ಲಪ್ಪ.
ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ನನಗೆ ಅದೇ ನಂಬಕ್ಕಾಗ್ತಿಲ್ಲ. ಯಾಕೆ ಅಂದರೆ ಒಂದು ಪಕ್ಷ ಬ್ಯಾಂಕಲ್ಲಿ ದುಡ್ಡಿಲ್ಲ ಅಂದ್ರೆ, ಗಂಡು ಮಕ್ಳ ಹತ್ರ ದುಡ್ಡಿಲ್ಲ ಅಂದ್ರೆ ಹೆಣ್ಮಕ್ಳ ಹತ್ರ ದುಡ್ಡು ಇದ್ದೇ ಇರ್ತತೆ. ಬೈಕ್ ಸರ್ವಿಸ್ ಮಾಡಿಸ್ಬೇಕು, ಓನರ್ ದುಡ್ಡು ಕೇಳಿದೆ, ದುಡ್ಡು ಯಾವೂ ಇಲ್ಲ ಅಂತ ಹೇಳಿದ್ರು. ನೋಡು, ಒಂದು ಐದು ಸಾವಿರ ದುಡ್ಡಿದ್ರೆ ಕೊಡು.
ಸರಿ, ನೋಡ್ತೀನಿ ಇರು.
ಇವಳೊಂಥರ ಬ್ಯಾಂಕಲ್ಲಿ ಇರೋ ಮ್ಯಾನೇಜರ್ ಥರ ಗುರು, ದುಡ್ಡು ಇದ್ದೇ ಇರ್ತವೆ ಇವಳ ಹತ್ರ, ಹೇಳೋಕ್ಕಾಗಲ್ಲ, ಎಲ್ಲಿ ಬೇಕಲ್ಲೇ ಎತ್ತಿಟ್ಟಿರ್ತಾಳೆ. ಕಳ್ಳಿ ಭಾರಿ ಖತರ್ನಾಕು. ನಮ್ಮ ಮನೇಲಿ ಚಿಕ್ಕ ಮಗನ ಸ್ವಲ್ಪ ಪರವಾಗಿಲ್ಲ ಗುರು, ದೊಡ್ಡವನಿದೆಯಲ್ಲ ಭಾರಿ ತೀಟ್ಲೆ. ಸಣ್ಣ ಮಗ ನೋಡು ಊಟ ಮಾಡಿ ಆರಾಮಾಗಿ ಆಡ್ತಾ ಇದ್ದಾನೆ. ಇವನಿಗೆ ಈ ಐದು ವರ್ಷ ಆದರೂ ತಿನ್ನಿಸ್ಬೇಕು, ತಿನ್ನಿಸ್ಲಿಲ್ಲ ಅಂದ್ರೆ ಮು ನಾಲ್ಕು ವರ್ಷ ಆಗಿ ನಾಲ್ಕು ವರ್ಷ ಕಂಪ್ಲೀಟಾಗಿ ಐದು ಐದನೇ ವರ್ಷ ಇದು.
ಹಾ, ನಾಲ್ಕು ವರ್ಷನೇ ಲೆಕ್ಕ ಅಲ್ಲಿಗೆ.
ಅದೆಂಕೆ ನಾಲ್ಕು ವರ್ಷ ಆಗಿ ಎರಡು ಸಾವಿರದ ಇಪ್ಪತ್ತಾನೆ ಅಲ್ಲ ಇಪ್ಪತ್ತೊಂದು ತಾನೇ ಒಂದು.
ನಾಲ್ಕು, ಹ್ಮ್ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ನಾಲ್ಕು ತುಂಬ ಐದರಲ್ಲಿ ನಡೀತೈತೆ.
ಹ್ಞೂ, ಐದು ವರ್ಷ.
ಹಂಗಂದ್ರೆ ಯಾರು ನಾಲ್ಕು ವರ್ಷನೇ ಲೆಕ್ಕ ಅಲ್ಲಿಗೆ.
ಹ್ಞೂ,
ಐದ್ ಮುಗಿದ್ಮೇಲೆ ಐದು ವರ್ಷ ಅನ್ನೋದು.
ಐದು ಮುಗಿದ್ಮೇಲೆ ಐದು ವರ್ಷ, ನಾಲ್ಕು ಕಂಪ್ಲೀಟಾಗಿ ಐದನೇದು ರನ್ನಿಂಗ್ ಆಗ್ತಾ ಇದೆ ನೀ.
ಹ್ಮ್
ನಡೆ ಬಾ ಬಾ, ಬೇಗ ಟೈಮ್ ಆಗುತ್ತೆ.
ಇದಕ್ಕೀಗ ಜಾಸ್ತಿ ಮಾತಾಡಿದ್ರೆ ಅವು ಕೊಡಲ್ಲ, ಹೋಗ್ತಾ ಇರು.
ಏನೆಲ್ಲ ಅನ್ಸ್ಕೋಬೇಕು ಗುರು ಇವ್ರ ಹತ್ರ. ಬರಲಿ ಬರಲಿ, ನನಗೂ ಟೈಮ್ ಬರ್ತತೆ. ಕೊಡವ ನನ್ನ ಬಂಗಾರಿ ಅಲ್ಲಿ.
ಅಯ್ಯಯ್ಯ, ಬಕೆಟ್ ಹಿಡಿಬೇಡ ನನಗೆ ನೀನು.
ಹ್ಞೂ ಬಾ, ಎಲ್ಲಿ ಕೊಡು, ಬಾ ಕೊಡು. ಒಬ್ಬ ಆಮೇಲೆ ಅಕ್ಕ ಕೊಡು ನನ್ನ ಕೈಗೆ ಹಂಗೆ. ಅಲ್ಲ ಹ್ಞೂ ಎಷ್ಟು ಬಬ್ಬಬ್ಬಬ್ಬಬ್ಬ, ಏನು ಸೀಕ್ರೆಟ್ಗಳು ಇವರವು. ಬಾ, ಬ್ಯಾಂಕಲ್ಲೂ ಹಿಂಗೆ ಇಡಲ್ಲ ಗುರು. ಬಾ, ಅಯ್ಯೋ. ಹ್ಞೂ
ನಡಿ.
ಆಯ್ತು ಬಾರೋ. ಹ್ಞೂ ಹ್ಞೂ, ಬೀರಲ್ಲಿ ಲಾಕೊಳಗಿಟ್ಟಿರ್ಬೇಕು. ಅಯ್ಯೋ,
ಹಾ,
ಸೀರೆಡೆಗೆಲ್ಲ ಇಟ್ಟಾಳಲ್ಲ ಗುರು. ಆಗ ಟಿಷ್ಕ ಹ್ಞೂ ಇದು ಯಾಕೆ ತೆಗಿತಾಳೆ ನನ್ನ ಬಟ್ಟೆದು? ಅಯ್ಯೋ ಶಿವನೇ, ನಮ್ಮ ಬಟ್ಟೆ ಒಳಗೂ ಇಟ್ಟಾಳಲ್ಲ ಗುರು. ಅಯ್ಯೋ ಇವಳ ಏನೇ ಇದು?
ದುಡ್ಡು ಎಣ್ಸ್ಕ ಐದು ಸಾವಿರ ಕೇಳಿದೆ ಅಲ್ಲ, ಎಷ್ಟಿದಾವೆ ಕೊಡ. ದುಡ್ಡು ಯಾವಾಗ ಕೊಡ್ತೀಯ ಸೀರಿಯಸ್ ಆಗಿ ಹೇಳು, ನಾನು ಏನೋ ತಗೊಳಕ್ ಇಟ್ಕೊಂಡಿರೋದು.
ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಕೊಡ್ತೀನಿ.
ಒಂದು ತಿಂಗಳು ಎರಡು ತಿಂಗಳಾದರೆ ನೂರಕ್ಕೆ ಐದು ರೂಪಾಯಿ ಬಡ್ಡಿ ಹಾಕ್ಕೊಡು.
ಬಡ್ಡಿ ಅಂತ ಗುರು, ಯಪ್ಪೋ ದೇವ್ರ. ಹೇಳ್ತಿರತ್ತ ಬಡ್ಡಿ ಹೆಂಗೆ ಇಸ್ಕೊಂಡ್ರೆ ಮಹಾನ್ ಭಾವರು ಯಾರು ಇದ್ರೆ ಒಂಚೂರು ಕಮೆಂಟ್ ಮಾಡ್ಬಿಡ್ರಪ್ಪ. ಅಂತೂ ದುಡ್ಡು ಇಸ್ಕೊಂಡಿದ್ದಾಯ್ತು, ಇನ್ನೂ ಒಂದು ಐನೂರು ಸಾಲ್ಟೇಜ್ ಐತೆ, ನೋಡೋಣ.
ಯಾರು ಕೊಡ್ತಾರೆ? ಭಿಕ್ಷೆ ಬೇಡ್ಕೊಂಡು ಹೋಗ, ಯಾರೇ ಕೊಡ್ತಾರೆ?
ನೋಡಿಲ್ಲ ಎಂಥ ಡೈಲಾಗ್ ಹೊಡಿತಾರೆ ಗುರು, ಭಿಕ್ಷೆ ಬಡ್ಕೊಂಡು ಹೋಗು ಅಂತ ಹೇಳ್ತಾರೆ. ರೆಸ್ಪೆಕ್ಟೇ ಇಲ್ಲ ಗಂಡಂಗೆ. ಭಾರಿ ಆವಾಜ್ ಆಗ್ತಾಳೆ, ವಿಡಿಯೋ ಆನ್ ಮಾಡಿನಲ್ಲ ಅದಕ್ಕೋಸ್ಕರ ಹಂಗಂತಾಳೆ ಅಷ್ಟೇ. ಭಾರಿ ಪ್ರೀತಿ ನಮ್ಮ ಮೇಲೆ. ಬೈಕು ಸರ್ವಿಸಿಗೆ ಬಿಟ್ಟಿದ್ದೀನಿ ಅದಕ್ಕೆ. ಓ ಬಾ ಹೋಗಿ ಬೈಕ್ ತ ಅರ್ಧ ಗಂಟೆನಾ? ಚೂರು ಬೇಗ ಬಾ ಇಲ್ಲಿ. ಶೋರೂಮ್ ತಗೊಂಡೋಗಿದ್ದೆ, ಅಲ್ಲಿ ಇನ್ನೂ ಸರ್ವಿಸ್ ಸೆಂಟ್ರ್ ಓಪನ್ ಆಗಿಲ್ಲ ಅಂತೆ. ಲೋಕಲಿ ತಗೊಂಬಂದಿದ್ದೀನಿ, ಬಿಟ್ಟಿದ್ದೀನಿ. ಅವರು ನೋಡ್ರೆ ನಾಳೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ. ನೋಡೋಣ ಇನ್ನೇನು ಮಾಡೋದು. ಬೈಕು ಬಿಟ್ಟು ನಮ್ಮ ಓನರ್ ಬೈಕಲ್ಲಿ ಹೋಗ್ತೀವಿ. ನಮ್ಮ ಹುಡುಗನ ಹತ್ರ ಡ್ರಾಪ್ ಹಾಕ್ಸ್ಕೊಂಡು ನಮ್ಮ ಹುಡುಗನ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ಹೊಸ ಬೈಕ್ ತಗೊಂಡಿನಿ, ಚೆನ್ನಾಯ್ತಾ ಬೈಕು? ಏ ಅದು ನಮ್ದು ಕೊಟ್ಟೆ. ಹಾಂ, ಯಾರ್ದಿದು ಬೈಕ್ ಕೇಳು? ಯಾರ್ದಿದು ಬೈಕು? ಹಾಂ,
ಚೆನ್ನಾಗಿಲ್ವಂತೆ.
ಚೆನ್ನಾಗಿಲ್ಲ ಬೈಕು? ಏ ಇದಿರಲಿ, ನಮ್ಮ ಬೈಕ್ ಕೊಟ್ಟೆ, ಮಾರಿದೆ. ಇದೇ ನಮ್ದಿನ ಮೇಲೆ ಬೈಕು.
ನಂದಿ ಮಾಮದಿ ಬೈಕು. ఎవరు చెప్పు, ನಂದಿ ನಂದಿ ಬೈಕ್ ఇది.
ನೋಡ್ರಿ ಇಲ್ಲಿ ಮನೆ ಬಂದೀನಿ. ಮನೆ ಬಂದ ತಕ್ಷಣ ನಮ್ಮ ಚಿಕ್ಕ ಮಗುನ ಎತ್ಕೊಂಡಿದ್ದೀನಿ. ಭಾರಿ ಅಯ್ಯೋ ಅನ್ನಿಸ್ತಾನೆ. ಅವಾಗ ಇವನು ಅಯ್ಯೋ ಅನ್ಸೋನು. ಆಯ್ ಮಾಡ, ಆಯ್ ಮಾಡ. ಅವನಿಗೆ ಕ್ಯಾಮ್ರಾ ಅಂದರೆ ನಾಚಿಕೆ. ಯಾವ್ದಾರ ಹುಡುಗಿ ಗಿಡುಗಿ ಪ್ರಪೋಸ್ ಗಿಪೋಸ್ ಮಾಡೋದು ಅಂತ ಭಯ. ಅವನು ಸಿಂಗಲ್ ಬಾಯ್. ನೋಡ್ರಿ ಇಲ್ಲಿ ಇವನು ಏನಯ್ಯ ಅಮ್ಮ ನೋಡ್ರಿ ಹೆಂಗೆ ಇಕ್ತಾನೆ, ಸರಿಯಾಗಿ ಅಯ್ಯ ಅನ್ಸ್ತಾನೆ ಗುರು. ಸಿಕ್ಕಾಪಟ್ಟೆ. ನೋಡು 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 ನೋಡು. ಅಮ್ಮ ಯಾಕೆ? ಓ ಪಾ ಮತ್ತೆ ಅವರು ಉಣ್ಣಕ್ಕೆ ಏನು ಮಾಡ್ತಿದ್ದಾರೆ ಅಡಿಗೆ ಕೇಳೋಣ ಬರ್ರಿ. ಏನು ಮಾಡ್ತಿದ್ಯಾವ?
ಮೊಟ್ಟೆ ಸಾಂಬಾರ್ ಮಾಡೋಣ.
ಜೋರ ಮಾತಾಡು, ತಿಂದಿಲ್ಲ.
ಮೊಟ್ಟೆ ಸಾಂಬಾರ್.
ಮೊಟ್ಟೆ ಸಾಂಬಾರು. ನಮ್ಮನೆಗೆ ಮಿಕ್ಸಿ ಕೆಟ್ಟೋಗ್ಬಿಟ್ಟು ಬೇರೆ ಮಿಕ್ಸಿ ತಗೊಂಬಂದೇನಿ. ಅದಕ್ಕೆ ನಮ್ಮ ಮನೆ ಜಾರ್ ಆಗಂಗಿಲ್ಲ. ಅದಕ್ಕೆ ಬೇರೆಯವ್ರ ಮನೆಗೆ ಹೋಗಿ ಹಾಕ್ಸ್ಕೊಂಬರೋಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇದಕ್ಕೆ ಹಾಕೊಂಬಿಟ್ಟವಳೆ. ಅವಳಿಗೆ ಹೇಳ್ದೆ ಏನಾರ ಸ್ವೀಟ್ ಗೀಟ್ ಮಾಡು ಅಂದರೆ ಕೇಳಂಗಿಲ್ಲ ಗುರು. ಹೆಣ್ಮಕ್ಳು ಕೇಳಬೇಕಲ್ಲ, ಅವಳು ಇಷ್ಟ ಬಂದಂಗೆ ಅಡುಗೆ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಹೇಳು, ಎಲ್ಲಿ ಅಮ್ಮ ಎಲ್ಲಿ? ಹಾಂ, ಅಮ್ಮ ಎಲ್ಲಪ್ಪ? ಅಮ್ಮ ಅಮ್ಮ ಎಲ್ಲಾಯ್ತು? ಮೊಟ್ಟೆ ಸಾಂಬಾರಿಗೆ ಇಚ್ಕವ್ರೆ ಬೇಳೆ ಮಸ್ತ್ ಇರ್ತತೆ ಕಾಂಬಿನೇಷನ್. ತಳವ ನೋಡ್ರಿ ಇಲ್ಲಿ ಹೆಂಗೆ ನಾಟಕ ಮಾಡ್ತಾನೆ. ವಾದೆ ಬೀಳ್ತ ನೋಡು. ಆನ್ ಆನ್ ಓಯ್, ಖಾಲಿ ಆಗಿತ್ತಂತೆ ಆಕೆ ಕೇಳ್ತಾ ಇದ್ದಾನೆ.
ಎತ್ವಾ ಬೇಕಾದ್ರೆ.
ತಡಿ ಪಾಪ, ಹಾಕ್ಸ್ಕೊಂಬತ್ತೀನಿ.
ಉಪ್ಪು ಗೊಡ್ಡ ಆಗಿತ್ತೆ ಅಂದೆ.
ಚೂರು ಹಾಕು ಸಾಕು. ಹ್ಞೂ ತಡಿಯಪ್ಪ, ಬಂದೆ ತಳ. ಹ್ಞೂ ತ ಹ್ಞೂ ನೋಡಿ, ಮುಟ್ಟಕ್ಕೆ ಬಿಡಂಗಿಲ್ಲ. ಹ್ಞೂ ವಿಷಯ ಏನಪ್ಪ ಅಂದರೆ, ಇವಳು ನನಗೆ ಟಾರ್ಚರ್ ಕೊಡೋಳು, ಬಟ್ ರಿವೆಂಜ್ ಆಗ್ಬಿಟ್ಟಿದೆ ಇವಳಿಗೆ. ನಮ್ಮಿಬ್ಬರು ಮಕ್ಕಳು ಸರ್ರೆ ಟಾರ್ಚರ್ ಕೊಡ್ತಾರೆ, ಸರ್ರಾಗ ಸರ್ರಾಗ ಅಯ್ಯ ಅನ್ನಿಸ್ತಾರೆ. ಈ ಕಡೆ ನೋಡೆ, ಓಯ್ ಓ ಅಮಣಿ, ಸುಂದರಿ, ಅತಿ ಸುಂದರಿ. ಈ ಕಡೆ ನೋಡಿದರೆ ಹೊಟ್ಟೆ ನೋವು ಬರ್ತತೆ ಅಂತ ನೋಡಂಗಿಲ್ಲ. ಇವರಿಬ್ರು ಸರ್ರಾಗಿ ಏ ಅಯ್ಯ ಅನ್ಸ್ತಾರೆ ಇವಳನ್ನ. ಬೈಕ್ ಸರ್ವಿಸ್ ಮಾಡ್ಸೋ ಅಂತ ಬಂದಿದ್ದೆ, ಐಟಮ್ಸ್ ಎಲ್ಲ ತಗೊಂಡಿದ್ದೀನಿ. ಎರಡು ಸಾವಿರದ ಇನ್ನೂರು ರೂಪಾಯಿ ಆಗಿದೆ ಬಿಲ್ಲು. ಚೈನ್ಸ್ ಪ್ಯಾಕೆಟು ಮತ್ತು ಇದೇನು
Wheel rubber, shock oil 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 seal,
wheel rubber, ಸಾ ಸಾಕಬ್ಜಾರ್ ಆಯಿಲ್ದು seal seal ಮತ್ತು ವೇಸ್ಟು ಮತ್ತು mobile stand, air filter ಮತ್ತು oil filter, Dry bolt.
mobile mobile stand, air filter assemble, oil filter, dry bolt.
ಎರಡು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ನಮ್ಮ ವೀಡಿಯೋ ನೋಡ್ತಾರಂತೆ ನಮ್ಮ ಹೊಳಲ್ಕೆರೆ ಯಾರು ಬಂದರೆ ಇಲ್ಲಿ ಬಂದು ಆಟೋಮೊಬೈಲ್ಸಲ್ಲಿ ತಗೊಂಡೋಗ್ರಿ, ಪರವಾಗಿಲ್ಲ, ಒಳ್ಳೆ ಡಿಸ್ಕೌಂಟ್ ಕೊಟ್ಟರು, ಒಳ್ಳೆ ಪರವಾಗಿಲ್ಲ, ಚೆನ್ನಾಗಿ ಮಾತಾಡ್ಸಿದ್ರು. Thanks ಅಣ್ಣ.
Passion Passion Plus
ಫೈನಲಾಗೆ ಬೈಕೆಲ್ಲ ರೆಡಿ ಆಯಿತು ಗುರು. ಒಂದು ನಾಲ್ಕೈದು ಸಾವಿರ ರೂಪಾಯಿ ಹೋಗುತ್ತಂತ ಯೋಚನೆ ಮಾಡಿ ಯೋಚನೆ ಮಾಡಿದ್ದೆ, ಬಟ್ ಅಷ್ಟಾಗಿಲ್ಲ. ಒಂದು ಮೂರು ಸಾವಿರ ಆಯಿತು. ಎರಡು ಸಾವಿರ ಐಟಮ್ಸು, ಒಂದು ಸಾವಿರ ಚಿಲ್ಲರೆ ಇದು ಸರ್ವಿಸ್ ಮಾಡಿದ್ದು, ಲೇಬರ್ ಚಾರ್ಜಸ್ ತಗೊಂಡ್ರು. ಇಲ್ಲೇ ಬಿಡು, ಶೋರೂಮಲ್ಲಿ ಹೋಗಿದ್ದರೆ ಇನ್ನೂ ಜಾಸ್ತಿನೇ ಆಗೋದು. ಬಟ್ ಎಲ್ಲ ಸರ್ವಿಸ್ ಎಲ್ಲ ಮಾಡಿಸ್ಕೊಂಬಂದೆ. ಇವಾಗ ಗಾಡಿ ವಾಟರ್ ಸರ್ವಿಸಿಗೆ ಬಿಟ್ಟಿದ್ದೀನಿ, ತೋರಿಸಿ ನೋಡಿರಿ. ಹಲೋ, ನಮ್ಮ ಗಾಡಿ ಇಲ್ಲ ಅಂದ್ರೆ ಏನೋ ಒಂಥರ ಫೀಲ್ ಮರಿ. ನೋಡಿ ಗಾಯ್ಸ್, ಈ ವಾಟರ್ ಸರ್ವಿಸಿಗೆ ಬಂದರೆ ಭಾರಿ ದೌರ್ಜನ್ಯ ಮಾಡ್ತಾರೆ ಇವರು. ಬಂದರೆ ಹುಷಾರಾಗಿರ್ರಿ. ಈ ಕಡೆ ಗಾಡಿ ಬಿಡೋಣ ಅಂತ ಬಂದೆ, ಬೇಡ ಈ ಕಡೆ ಬಿಡು ಅಂದರು. ಈ ಕಡೆ ಬಿಟ್ಟಿದ್ದೀನಿ, ಇವಾಗ ಈ ಕಡೆ ಬಿಡು ಅಂತ ಇದ್ದಾರೆ. ನಾನು ಬಿಡಲ್ಲ. ನೋಡಿಲ್ಲ ನೋಡಿಲ್ಲ. ಮಿಕ್ಸಿ ರೆಡಿ ಮಾಡ್ಸ್ಕೊಂಬಂದಿದ್ದೀನಿ ಗಾಯ್ಸ್. ಏನು ಗೊತ್ತಾ, ಮಿಕ್ಸಿ ಹಾಕು ಅಂದರೆ ಎದ್ರಕಂತಿದ್ದಾಳೆ, ನೀನು ಹಾಕು ಫಸ್ಟು, ಆಮೇಲೆ ನಾನು ಹಾಕ್ತೀನಿ ಅಂತ ಹೇಳ್ತಾಳೆ. ಮಿಕ್ಸಿ ಆನ್ ಮಾಡು ಅಂತ ಹೇಳ್ತಾವಳೆ. ನೋಡಿ, ಇವಳಿಗೆ ಏನಾದರೂ ಪರವಾಗಿಲ್ಲ, ನನಗೇನ ಏನಾರು ಆಗಲಿ ಅಲ್ಲ, ನನಗೇನಾದರೂ ಪರವಾಗಿಲ್ಲ, ಇವಳಿಗೆ ಮಾತ್ರ ಏನೂ ಆಗಬಾರ್ದು.
ಹ್ಮ್
ಇಂಥ ಹೆಂಡ್ತಿ ಸಿಕ್ಕಿರೋದು ಏಳೇಳು ಜನ್ಮದ ಪುಣ್ಯ ಪುಣ್ಯ ಪುಣ್ಯ. ಮಿಕ್ಸಿ ರೆಡಿ ಮಾಡ್ಸ್ಕೊಂಬಂದಿದ್ದೀನಿ, ಇವಾಗ ಟೆಸ್ಟ್ ಮಾಡಬೇಕು. ಯಾವ್ದಕ್ಕೊಂಚೂರು ಹೆಂಗೆ ಎದುರಿಸಿದ್ದು ಹುಲಿ ಅಮ್ಮ, ಹುಲಿ ಹುಲಿ ವಾಸನೆ ಬರ್ತತೆ.
ವಾಸನೆ ಇನ್ನೂ ಬರ್ತೈತೆ.
ಮತ್ತೆ ಸ್ಟಾರ್ಟಿಂಗ್ ಹೊಸ ಮೋಟ್ರ್ ಅಲ್ಲ, ಸೌಂಡ್ ಚೇಂಜ್ ಆಗಿಲ್ಲ, ವಾಸನೆ ಬರ್ದಲ್ಲೇ ಇರ್ತತೆ. ಮತ್ತೆ ಹೊಸ ಮೋಟ್ರು ಹೇಗೆ ಇಲ್ಲ ಗೊತ್ತಾಗಲ್ಲ, ಮೋ ಇದ್ರಲ್ಲೇ ಗೊತ್ತಾಗುತ್ತೆ ಹೊಸ ಮೋಟ್ರ್ ಹಾಕಿದಾರೆ ಇಲ್ಲ ಅಂತ.
ಯಾವನಿಗೆ ಗೊತ್ತು, ಅದನ್ನೇ ರೆಡಿ ಮಾಡ್ಕೊಟ್ಟಿದಾರೇನೋ.
ಅದು ರೆಡಿ ಮಾಡಿದ್ರೆ ಇಷ್ಟು ಫ್ರೀ ಇರಲ್ಲ, ಗೊತ್ತಾಯ್ತಾ?
ಹ್ಮ್ ಏ ನೀನು ಮಿಕ್ಸಿ ರಿಪೇರಿ ಮಾಡಕ್ ಹೋಗಿದ್ದ?
ನಾನು ಮಿಕ್ಸಿ ರಿಪೇರಿ ಮಾ ನಾನು ಅದರಲ್ಲೇ ಕೆಲಸ ಮಾಡಿದ್ದೀನಿ ಮೂರ್ನಾಲ್ಕು ತಿಂಗಳು ದೇವರಣೆಗೂ ಎರಡು ಸಾವಿರದ ಆರರಾಗೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಎರಡು ಸಾವಿರದ ಆರರಾಗೆ ಮಿಕ್ಸಿ ರಿಪೇರಿ ಮಾಡ್ತಿದ್ದೆ. ಮಿಕ್ಸಿ ಮತ್ತು ಫ್ಯಾನು ಅವೆಲ್ಲ ಜಾರೆಲ್ಲ ನಾನೇ ರೆಡಿ ಮಾಡ್ತಿದ್ದೆ. ಆದರೆ ಇವಾಗೆಲ್ಲ ಮನೆ ಮನೆಗೆ ಹೋಗ್ತಾರೆ, ಅವ ನಾನು ಹಂಗಲ್ಲ. ಅಲ್ಲೇ ಎಲ್ಲಿ ಗೊತ್ತಾ, ಬೆಂಗಳೂರಾಗಿದ್ದೆ ನಾನು.
ಏ ಹೋಗ ಸುಮ್ಮನೆ, ಬಿಲ್ಡಪ್ ಕೊಡ್ಬೇಡ ಅಂತ.
ನೋಡ್ಗುರು, ಎರಡು ಸಾವಿರದ ಆರರಲ್ಲಿ ಮಿಕ್ಸಿ ಜಾರು ರಿಪೇರಿ ಮಾಡೋ ಅಂಗಡಿಯಲ್ಲಿದ್ದೆ. ನಿಜ ಹೇಳಿದ್ರು ನಂಬಲ್ಲ ಗುರು, ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಮನೆ ಬರ.
ಲೈಟ್ ಆಫ್ ಮಾಡು.
ಮೂರುವರೆ ಒಂದೂವರೆ ಎಷ್ಟು ಏನು ಲೆಕ್ಕ ಮಾಡಿದೆ?
ಐದು. ಇಲ್ಲ.
ಎಲ್ಲ ಹುಡುಗರು ಆಟ ಸಾಮಾನು ಏನಾದ್ರು ತಂದು ಕೊಟ್ಟರೆ ಎಷ್ಟು ಚೆನ್ನಾಗಿ ಆಟ ಆಡಿ ಹಿಡ್ಕೊಂತಾರೆ. ನಮ್ಮ ಮಗ ಇದ್ದಾನೆ ಇವನು ಕಳ್ಳ ನನ್ನ ಮಗ, ಎಲ್ಲ ಹೊಡೆದಾಕಿದ್ದಾನೆ. ತೂಕಕ್ಕೆ ಹಾಕಿರೋ ಒಂದು ನೂರು ರೂಪಾಯಿ ಕೊಡಲ್ಲ ಗುರು. ಇದು ಎಷ್ಟು ವರ್ಷದ ಬೈಕ್ ಇರ್ಬೋದು ಕಮೆಂಟ್ ಮಾಡಿರಿ ನೋಡೋಣ.
ಇವನಿಗೆ ಬುಲೆಟ್ ಬೈಕ್ ಬೇಕಂತ ಈ ವಯಸ್ಸಿಗೆ. ಓ ಓ ನಮ್ಮ ಚಿಕ್ಕ ಮಗ ಗಾನವ್, ದೊಡ್ಡ ಮಗ ಚೇರಸ್ಯ. ಇವನ್ನ ಗಾನು ಅಂತೀವಿ, ಇವನಿಗೆ ಚೆರಿ ಅಂತೀವಿ.
ನೀರ್ ತಂದಾಕ್ತೀನಿ, ಬಟ್ಟೆ ತೊಳಿತೀನಿ.
ಆದರೆ ಇವನಿಗಿಂತ ಆಟಿಟ್ಯೂಡ್ ಜಾಸ್ತಿ ಇದೆ ಇವನಿಗೆ.
ಬೀಳ್ತಾನ ಅವನು.
ಇವನ ಬೀಳದ ಯಾರನ್ನಾರ ಬೀಳಿಸ್ತಾನೆ ಇವನು. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ. ಮತ್ತೆ ಹೊಸ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಇವಾಗ ಸದ್ಯಕ್ಕೆ ಕೆಲ್ಸಕ್ಕೆ ಹೋಗಿಲ್ಲ, ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.